ಹರಿ ಓಂ. ಈಗ ಲಾಸ್ಟ್ ವಿಡಿಯೋದಲ್ಲಿ ಸಂಖ್ಯಾಶಾಸ್ತ್ರದ ಬಗ್ಗೆ ಹೇಳಿದೆ, ಲಂಬೋದರ ಅಂದರೆ ಯಾವೊಂದು ಅರ್ಥದಲ್ಲಿ ಅಂದ್ಬಿಟ್ಟು ಅಂತ. ಈಗ ಅದರದ್ದು ಮುಂದಿನ ವಿವರಣೆನ ಕೇಳ್ತಾ ಹೋಗೋಣ.
ಲಂಬೋದರ ಅನ್ನೋ ಹೆಸರು ಅದಕ್ಕೆ ಏನು ಅಂತಂದರೆ, ಈ ಹೆಸರಿಗೆ ಸಾಮರ್ಥ್ಯ ಮತ್ತು ಸೃಜನಶೀಲ ಕೌಶಲ್ಯ ಇದೆರಡೂ ಹೊಂದಿರೋಂಥ ಹೆಸರು ಇದು. ಮತ್ತು ಈ ಹೆಸರಿಗೆ ಇನ್ನೂ ಏನೇನು ಇದಕ್ಕೆ ಅರ್ಥ ಬರುತ್ತೆ ಅಂದರೆ, ಈ ಹೆಸರನ್ನ ತುಂಬ ಸುಲಭವಾಗಿ ಈ ಹೆಸರು ಯಾರ್ಯಾರು ಇಟ್ಕೋತಾರೆ ಅಲ್ವಾ, ಲಂಬೋದರ ಅಂತ ಯಾರು ಹೆಸರು ಇಟ್ಕೋತಾರೆ ಅಥವಾ ಲಂಬೋದರ ಅಂದರೆ ಯಾವ ರೀತಿ ಇರ್ತಾನೆ ಭಗವಂತ ಅನ್ನೋದನ್ನು ಇಲ್ಲಿ ವಿವರಿಸ್ತಾ ಇದ್ದಾರೆ. ಏನು ಅಂದರೆ ಸುಲಭವಾಗಿ ಬೆರೆಯುವ ಬೆರೆ ಬೆರೆಯುವಂಥ ಗಣೇಶ ನಮ್ಗೆ ಹೌದಲ್ವ, ನಾವು ಗಣೇಶನ ತುಂಬ ಸುಲಭವಾಗಿ ನಾವು ಪ್ರಾರ್ಥನೆಯಿಂದ ಗೆಲ್ಬೋದು. ಮತ್ತು ಕಲೆಯ ಪ್ರೇಮಿ ಅವನು, ಆಯಿತಾ. ಮತ್ತು ಹೆಚ್ಚಿನ ಸ್ವಾಭಿಮಾನ ಇರುತ್ತೆ ಅವನಿಗೆ, ಲಂಬೋದರನಿಗೆ ಏನು ಅಂದರೆ ಹೆಚ್ಚಿನ ಸ್ವಾಭಿಮಾನ ಇರುತ್ತೆ. ಮತ್ತು ಅಟ್ರ್ಯಾಕ್ಷನ್ ಅಂತ ಏನು ಹೇಳ್ತೀವಿ ಅಂದರೆ ಇತರರನ್ನು ಗಮನನ ಸೆಳೆಯೋದು, ಆ ಥರದ್ರಲ್ಲಿ ತುಂಬ ಯಶಸ್ವಿಯಾಗಿರ್ತಾರೆ, ಯಶ ಯಶಸ್ವಿಯಾಗಿ ಇರ್ತಾರೆ ಅಂತ ಹೇಳ್ತಾರೆ ಇದರಲ್ಲಿ. ಮತ್ತು ಲಂಬೋದರ ಅನ್ನೋ ಹೆಸರನ್ನು ನಾವು ಸ್ನೇಹಪರ ಸ್ವಭಾವ ಅಂತಲೂ ಹೇಳ್ಬೋದು. ಅಂದರೆ ಫ್ರೆಂಡ್ಲಿ ನೇಚರ್ ಅಂತ ಏನು ಹೇಳ್ತೀವಿ ಅದು ಕೂಡ ಹೌದು ಲಂಬೋದರ ಅಂತಂದರೆ. ಮತ್ತು ಸಹಾಯ ಮಾಡುವಂಥವ ಹೌದಲ್ವ. ನಾವು ಈಗೇನಾದರೂ ಭಗವಂತನ ಭಕ್ತಿಯಿಂದ ನಮಗೆ ನಮಗಿರೋ ಕಷ್ಟಗಳನ್ನ ನಾವು ಕೇಳ್ಕೊಂಡಾಗ ಹೆಂಗೆ ಪ್ರತಿಕ್ರಿಯಿಸ್ತಾನೆ ಗಣೇಶ, ತುಂಬ ಸುಲಭವಾಗಿ ತುಂಬ ಸ್ನೇಹಜೀವಿಯಾಗಿ ಅದನ್ನು ಪ್ರತಿಕ್ರಿಯಿಸ್ತಾನೆ ಅಲ್ವಾ. ಅದನ್ನೇ ಇಲ್ಲಿ ಹೇಳ್ತಾ ಹೇಳ್ತಾ ಇರೋದು. ಮತ್ತು ಇನ್ನೂ ಒಂದು ಯಾವ ರೀತಿ ಅಂತಂತಂದರೆ ತುಂಬ ವಾತ್ಸಲ್ಯ ಜಾಸ್ತಿ ಮತ್ತು ಉತ್ಸಾಹ ಉತ್ಸುಕತೆ ಜಾಸ್ತಿ ಅಂತಂದರೆ ಎಕ್ಸೈಟ್ಮೆಂಟ್ ಜಾಸ್ತಿ ಇರುತ್ತೆ. ಜೀವನದಲ್ಲಿ ಯಾರನ್ನ ಹತಾಶೆಯಾಗಿರ್ತಾರೆ ಅಲ್ಲ, ಯಾರನ್ನ ಫೀಲಿಂಗಲ್ಲಿರೋರಿಗೆ ಇವರು ತುಂಬ ಚೆನ್ನಾಗಿ ಅವರಿಗೆ ವೆಲ್ ವಿಷರ್ ಆಗಿರ್ತಾರೆ, ಅಂದರೆ ಪ್ರೋತ್ಸಾಹಿಸ್ತಾರೆ, ಅವ್ರಿಗೆ ಸಜೆಸ್ಟ್ ಮಾಡ್ತಾರೆ, ಯಾ ಆ ರೀತಿ ಇರ್ತಾರೆ. ಯಾರು ಲಂಬೋದರನ ಹೆಸರಿಟ್ಟಿರೋರು. ಮತ್ತು ಗಣೇಶ ಕೂಡ ಅದೇ ಥರ ಸ್ವಭಾವ ಉಳ್ಳವನು, ಗಣೇಶ ಕೂಡ ಅದೇ ಥರ ಸ್ವಭಾವ ಉಳ್ಳವನು ಅಂತ ಇಲ್ಲಿ ಹೇಳಲಾಗುತ್ತೆ. ಮತ್ತು ಇದಕ್ಕೆ ಲಂಬೋದರ ಪ್ರತಿಯೊಂದು ಅಕ್ಷರಗಳಿಗೂ ಅದರದೇ ಆದಂಥ ಮಹತ್ವ ಇದೆ.
ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಧನ್ಯವಾದಗಳು.